ನ್ಯೂಸಿ ಫೈವ್ಗೆ ಸ್ವಾಗತ. ಇದು ನಮ್ಮ ನ್ಯೂಸಿಫೈವ್ ವರದಿಯ ಫಲಶ್ರುತಿ ಅಂತ ಹೇಳಬಹುದು. ಜುಲೈ ತಿಂಗಳ ಹದಿನೆಂಟರಂದು ನಮ್ಮ ನ್ಯೂಸಿಫೈವ್ನಲ್ಲಿ ಪಾಳು ಬಿದ್ದಿರುವ ಮನೆಯಲ್ಲಿ ಇದು ಒಂದು ಬಡವರ ಪಾಲಿಗೆ ವಿದ್ಯೆಯನ್ನು ಕಲಿಸುವ ದೇಗುಲದ ಕೊಠಡಿಗಳು ಅಂತ ಸುದ್ದಿಯನ್ನ ಬಿತ್ತರ ಮಾಡಿದ್ವಿ. ನ್ಯೂಸಿಫೈವ್ನಲ್ಲಿ ಶಾಲೆಯ ಸುದ್ದಿ ಪ್ರಸಾರವಾದ ಎರಡೇ ದಿನಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಚೇರಿಯಿಂದ ಆದೇಶವನ್ನು ಹೊರಡಿಸಿದ್ದು, ಪಾಳು ಬಿದ್ದ ಶಾಲಾ ಕಟ್ಟಡವನ್ನು ನೆಲಸಮ ಮಾಡಲಾಗಿದೆ. ಹೌದು, ಕಳೆದ ಎರಡು ದಿನಗಳ ಹಿಂದೆಯಷ್ಟೇ ಮಂಡ್ಯ ಜಿಲ್ಲೆಯ ನಾಗಮಂಗಲ ಪುರಸಭೆ ವ್ಯಾಪ್ತಿಗೆ ಸೇರಿದ ಗದ್ದೆಭುವನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪಾಳು ಬಿದ್ದ ಶಾಲಾ ಕಟ್ಟಡದ ಬಗ್ಗೆ ನಮ್ಮ ನ್ಯೂಸಿಫೈವ್ ವಾಹಿನಿಯಲ್ಲಿ ಸಂಪೂರ್ಣವಾಗಿ ವರದಿಯನ್ನ ಮಾಡಲಾಗಿತ್ತು. ಇದೀಗ ಆ ವರದಿಯನ್ನ ನೋಡಿದಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಚ್ಚೆತ್ತುಕೊಂಡು ಪಾಳು ಬಿದ್ದ ಕಟ್ಟಡವನ್ನ ಸಂಪೂರ್ಣ ನೆಲಸಮ ಮಾಡಿದ್ದು, ಹೊಸ ಕಟ್ಟಡದ ನಿರ್ಮಾಣಕ್ಕೆ ಇದೀಗ ಮುಂದಾಗಿದ್ದಾರೆ. ಇದು ನಮ್ಮ ನ್ಯೂಸಿಫೈವ್ ವಾಹಿನಿ ಮಾಡಿದ ವರದಿಯ ಫಲಶ್ರುತಿ ಅಂತಲೇ ಹೇಳಬಹುದು. ಪಾಳು ಬಿದ್ದ ಶಾಲಾ ಕಟ್ಟಡದ ಬಗ್ಗೆ ಸುದ್ದಿ ಪ್ರಸಾರ ಮಾಡಿದ ನ್ಯೂಸಿಫೈವ್ ಚಾನೆಲ್ನ ಸಂಪಾದಕರಿಗೆ ಸದ್ಯ ಗದ್ದೆಭುವನಹಳ್ಳಿ ಗ್ರಾಮಸ್ಥರು ಅಭಿನಂದನೆಗಳನ್ನು ಸಲ್ಲಿಸಿದ್ದು, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟ ನ್ಯೂಸಿಫೈವ್ ವಾಹಿನಿಗೆ ಧನ್ಯವಾದಗಳು ಅಂತ ತಿಳಿಸಿದ್ದಾರೆ. ಸದ್ಯ ಪಾಳು ಬಿದ್ದ ಕಟ್ಟಡದಲ್ಲಿ ಮಕ್ಕಳು ಹಾಗೂ ಶಿಕ್ಷಕರು ಪ್ರಾಣ ಭಯದಿಂದಲೇ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ಶಿಕ್ಷಕರು ಪಾಠವನ್ನ ಹೇಳ್ಕೊಡ್ತಿದ್ರು, ಮಕ್ಕಳು ಕೂಡ ಪಾಠವನ್ನ ಕಲಿತಾ ಇದ್ರು. ಸದ್ಯ ಇದೀಗ ಆ ಒಂದು ಭಯದ ವಾತಾವರಣ ಇದೀಗ ಹೋಗಲಾಡಿಸಿದಂತಾಗಿದ್ದು, ಸದ್ಯ ಆ ಕಟ್ಟಡವನ್ನ ನೆಲಸಮ ಮಾಡಿ ಹೊಸ ಕಟ್ಟಡಕ್ಕೆ ಹೊಸ ಕಟ್ಟಡದ ನಿರ್ಮಾಣಕ್ಕೆ ಸದ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. B H Ravi, Newsee five, Nagamangala.